ನಿನ್ನೆ ಗಲಭೆ ಬಗ್ಗೆ ಏನು ಹೇಳಕ್ಕೆ?
ಆ್ಯಕ್ಚುಲಿ ನಿನ್ನೆ ಗಲಭೆ ನಡೆಯೋ ಮೇನ್ ಉದ್ದೇಶ ಎಲ್ರಿಗೂ ಇಡೀ ಊರಿಗೆ ಗೊತ್ತಿದೆ. ಸುಮಾರು ವಿಡಿಯೋಗಳು ವೈರಲ್ ಆಗಿರೋದು ನಾವು ನೋಡಿದ್ದೀವಿ, ಯಾಕೆ ಆಗಿದೆ ಅಂತ ಹೇಳಿ. ಇದರಲ್ಲಿ ಮುಖ್ಯವಾಗಿ ಪೊಲೀಸ್ನವರು, ಇಂಟೆಲಿಜೆನ್ಸಿಯವರು ಒಂದು ಸ್ವಲ್ಪ ಇಮಿಡಿಯೇಟಾಗಿ ಪ್ರಿಕಾಷನ್ ತಗೊಂಡು ಆ ವ್ಯಕ್ತಿಯನ್ನು ಇಲ್ಲಿ ಬರದ ಹಾಗೆ ತಡೆದಿದ್ದಿದ್ರೆ ಯಾವುದೇ ಕಾರಣಕ್ಕೂ ನಮ್ಮ ದಾವಣಗೆರೆ ನಗರದಲ್ಲಿ ಗಲಾಟೆ ಆಗೋ ಸಾಧ್ಯತೆಯೇ ಇರಲಿಲ್ಲ. ಯಾಕಂತ ಹೇಳಿದರೆ ನಾವು 1990 ಏನು ಗಲಾಟೆ ಆಯಿತು, ಆಗಿಂದ ನಾವು ನೋಡ್ತಾ ಇದ್ದೀವಿ ನಮ್ಮ ಊರು ಭಾಳ ನೆಮ್ಮದಿಯಾಗಿ ಭಾಳ ಸುಖವಾಗಿ ಎಲ್ಲ ಅನ್ಯೋನ್ಯತೆಯಿಂದ ಬದುಕ್ತಾ ಇದ್ದೀವಿ.
ಅನ್ನ
ಇಂಥ ಸಂದರ್ಭದಲ್ಲಿ ಈ ಒಬ್ಬ ಹೇಳಿಕೆ ಕೊಟ್ಟಿದ್ದಾನೆ ಅಂತ ಹೇಳಿದ ತಕ್ಷಣ ಬೇರೆ ಕೋಮಿನ ಹುಡುಗರು ಎಕ್ದಮ್ ಪ್ರವೋಕ್ ಆಗೋದು ಇದು ಸರಿಯಲ್ಲ. ನಾನು ಹೇಳೋದು, ಯಾರೋ ಒಬ್ಬ ಹೇಳಿದ ತಕ್ಷಣ ಅದೇನೋ ಹೇಳ್ತಾರಲ್ಲ, ಯಾರೋ ಏನೋ ಹೇಳಿದರೆ ಬ್ರಹ್ಮಲೋಕ ಕೆಡಲ್ಲ ಅಂಥೇಳಿ, ಅದನ್ನು ನಾವು ಗಮನ ಹರಿಸ್ಬೇಕು. ಯಾವಾಗಲೂ ನಾವು ಯಾವನೋ ಒಬ್ಬನು ಹೇಳಿದ ತಕ್ಷಣ ಸ್ಪಿರಿಟಲ್ಲಿ ಬಂದರೆ ಹಾಳಾಗೋದು ನಮ್ಮ ಜನ, ನಮ್ಮ ಊರು, ನಮ್ಮ ನೆಮ್ಮದಿ ಹಾಳಾಗೋದು. ಅದಕ್ಕೆ ಆದಷ್ಟು ನಮ್ಮ ಮುಸ್ಲಿಂ ಜನಾಂಗದವರಿಗಾಗಲಿ ಯಾರಿಗೇ ಆಗಲಿ ಪ್ರತಿಯೊಬ್ಬರಿಗೆ ನಾನು ಹೇಳೋದು, ವಿನಾಕಾರಣ ಯೂಟ್ಯೂಬು ಮತ್ತು ಈ ವಾಟ್ಸಪ್ಪನ್ನು ನೋಡಿ ಎಕ್ದಮ್ ಪ್ರವೋಕ್ ಆಗ್ಲಿಕ್ಕೆ ಹೋಗಬೇಡಿ. ಅದನ್ನು ನೋಡೋದಕ್ಕೆ ಕಾನೂನಿದೆ, ಕಾನೂನು ಅದನ್ನು ಸೀರಿಯಸ್ ಆಗಿ ಕ್ರಮ ತಗೊಳ್ಳುತ್ತೆ. ನಾವು ಈಗ ಬಂದು ADGP ಸಾಹೇಬರಿಗೆ ಭೇಟಿಯಾಗಿದ್ದೀವಿ, ಅವರಿಗೆ ಮನವಿ ಕೊಟ್ಟು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಏನಂತ ಹೇಳಿದರೆ, ಯಾವುದೇ ಕಾರಣಕ್ಕೆ ಅಮಾಯಕ ಹುಡುಗರನ್ನು ನೀವು ಬಂಧಿಸಬೇಡಿ, ವಿನಾಕಾರಣ ಮನೆಯಲ್ಲಿದ್ದವರನ್ನು, ಎಲ್ಲೋ ದಾರಿಯಲ್ಲಿ ಕೆಲಸಕ್ಕೆ ಹೋಗಿ ಬರ್ತಿದ್ದವರನ್ನು ಇವರನ್ನೆಲ್ಲ ಅರೆಸ್ಟ್ ಮಾಡ್ತಾ ಇದ್ದಾರೆ, ಇದು ತಪ್ಪು, ಇದು ಯಾವುದೇ ಕಾರಣಕ್ಕೆ ಕಾನೂನು ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಮಾತು ಹೇಳಿದಾಗ ಅವರು, ಇಲ್ಲ ನಾವು ವಿಡಿಯೋವನ್ನು ನೋಡಿ ಅದರ ಆಧಾರದ ಮೇಲೆ ಯಾರು ತಪ್ಪು ಮಾಡಿದ್ದಾರೋ ಅವರನ್ನೇ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ ನಿನ್ನೆ ರಾತ್ರಿ ಅಮಾಯಕ ಹುಡುಗರಂತ ಈಗ ಬಂಧಿಸಲಾಗಿದೆ, ಅವ್ರಿಗೆ ಏನಾರ ಕಠಿಣ ಕ್ರಮ ಆಗಿದೆ, ಏನಾಗಿದೆ ಅಂತ ಸರ್?
ಈಗ ಅವರಿಗೆಲ್ಲ ಅರೆಸ್ಟ್ ಮಾಡಿ ಈಗ ಕೆಲವರಿಗೆ ನೋಡಿಕೊಂಡು ಜೈಲಿಗೆ ಕಳಿಸಿದ್ದಾರೆ ಅಂತ ಸುದ್ದಿ ಸಿಕ್ಕಿದೆ. ಅದು ಎಷ್ಟು ಜನರಿಗೆ ಕಳಿಸಿದ್ದಾರೆ ನನಗೂ ಸರಿಯಾದ ಮಾಹಿತಿ ಇಲ್ಲ. ನಾವು ಸೀರಿಯಸ್ ಆಗಿ ಏನು ಹೇಳಿದ್ವಿ ಅಂದರೆ, ಯಾವುದೇ ಇನ್ಸಿಡೆಂಟ್ ನಡೀಲಿ, ಯಾರೇ ಪ್ರೊವೋಕೇಟಿವ್ ಸ್ಟೇಟ್ಮೆಂಟ್ ಕೊಡಲಿ, ಅದನ್ನು ಮೊಗ್ಗಿನಲ್ಲಿ ಇರುವಾಗಲೇ ಅದನ್ನು ಮುರಿದು ಹಾಕುವಂಥ ಕೆಲಸ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಮಾಡಿದರೆ ಈ ಥರದ ಘಟನೆ ನಡೆಯೋದಿಲ್ಲ ಅಂಥೇಳಿ ನಾವು ಸೀರಿಯಸ್ ಆಗಿ ಹೇಳಿದ್ವಿ. ಅದಕ್ಕೆ ಅವರು ADGP ಅವರು ಹೇಳಿದ್ದಾರೆ, ಇಲ್ಲ ಅದರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಅಂತಲೇ ಹೇಳಿದ್ದಾರೆ.
ಮತ್ತು ಡೈರೆಕ್ಷನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಅವರಿಗೆ ಬೇರೆ ಆಫೀಸರ್ಸಿಗೂ ಕೂಡ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಇವಾಗ ಕೊಡ್ತೀನಿ.
ನಮ್ಮ ಮುಂದೆನೇ ಹೇಳಿದರು, ನೋಡಿ ಈ ಥರದ್ದೆಲ್ಲ ಘಟನೆಗಳು ನಡಿಬಾರ್ದು, ಮತ್ತು ಯಾರಿಗೂ ಅರೆಸ್ಟ್ ಮಾಡಬೇಡಿ, ವಿನಾಕಾರಣ ಸುಮ್ಮ ಸುಮ್ಮನೆ ಅರೆಸ್ಟ್ ಮಾಡಬೇಡಿ, ಅರೆಸ್ಟ್ ಮಾಡಿ ಅವರಿಗೆ ತೊಂದರೆ ಕೊಡಬೇಡಿ ಅಂತಲೂ ಹೇಳಿದ್ದಾರೆ.
ಮತ್ತು 144 ಸೆಕ್ಷನ್ ಜಾರಿ ನಿನ್ನೆ ಇತ್ತು ಸರ್, ಇದು ಕಂಟಿನ್ಯೂ ಆಗಿದೆ ಅಂತ ಏನಂತ ಸರ್?
ಇಲ್ಲ, 144 ನಿನ್ನೆ ಹಾಕಿಲ್ಲಲ್ಲ, ನಿನ್ನೆ ಹಾಕಿಲ್ಲ, ಇವತ್ತು ಹಾಕಿಲ್ಲ.
ಅದು ಲಾಠಿ ಚಾರ್ಜ್ ಮಾಡಿ 144 ಲಾಠಿ ಚಾರ್ಜ್ ಇದ್ದಾವೆ.
ಇಲ್ಲ, ಯಾಕಂದರೆ ನಮ್ಮವರು ನೆಮ್ಮದಿಯಾಗಿದೆ, ಚೆನ್ನಾಗಿದೆ, ಈಗಲೂ ಚೆನ್ನಾಗಿದೆ. ಎಲ್ಲ ಸುಮ್ಮನೆ ಕೆಲವರು ಅಲ್ಲಿ ಒಬ್ಬರು ಸತ್ತ ಅಂತೆ, ಈಗ ಇಲ್ಲಿ ಹೊಡೆದ್ರಂತೆ, ಅಲ್ಲಿ ಹೊಡೆದ್ರಂತೆ, ವಿನಾಕಾರಣ ಊಹಾಪೂಹ ಮಾತಾಗ್ತವೆ.
ಗಾಳಿ ಸುದ್ದಿ
ದಯವಿಟ್ಟು ವಾಟ್ಸಪ್ಪಿನಲ್ಲಿ ಬರುವಂಥ ವಿಚಾರಗಳನ್ನು ಯಾವುದನ್ನೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ.
ಬೇಡಿ, ಅಂಥದ್ದು ಏನು ಘಟನೆ.
ಯಾಕಂತ ಹೇಳಿದರೆ ಸತ್ಯವನ್ನು ಅರಿತು ಮಾತಾಡಿ. ನಮಗೆ ಬೇಕಾಗಿರೋದು ನೆಮ್ಮದಿ, ನಾವು ಎಲ್ಲರೂ ಚೆನ್ನಾಗಿದ್ದೀವಿ, ಹಾಗೇ ಇರೋಣ ಅಂತ ಹೇಳ್ತಾ ನಾನು.
ಇವತ್ತು Davanagere Social Democratic Party of India ವತಿಯಿಂದ ನಾವು ನಮ್ಮ ಕಮಿಟಿಯ ಜಿಲ್ಲಾಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಮಾಜಿ ಅಧ್ಯಕ್ಷರು, ಎಲ್ಲ ಪದ ಅಧಿಕಾರಿಗಳು ಸೇರಿ SP ಸಾಹೇಬರಿಗೆ ಒಂದು ಈ ಗಲಭದ ಬಗ್ಗೆ ಒಂದು ಮನವಿ ಕೊಟ್ಟಿದ್ವಿ. ಆ ಮನವಿ ಏನಂದರೆ, ಮೊನ್ನೆ 15ನೇ ತಾರೀಕು ಗಾಂಧಿನಗರ್ ಪೊಲೀಸ್ ಸ್ಟೇಷನ್ ಎದುರಿಗೆ ಒಂದು ಟವರ್ ಮೇಲೆ ಒಂದು ಜೆಂಡಾ ಕಟ್ಟಿದ್ದಾರೆ ಅಂತೇಳಿ ಒಂದು ಕ್ರಿಯೇಟ್ ಆಯಿತು. ಒಂದು ಎರಡು ಇಬ್ಬರು ಅವರು ಜೆಂಡಾ ಕಟ್ಟಿದ್ರು ಅಂತೇಳಿ ಆಯಿತು. ಸ್ವಲ್ಪ ಹುಡುಗರು ಎಲ್ಲ ಸೇರಿ ಅಲ್ಲಿ ಸ್ವಲ್ಪ ವಾತಾವರಣ ಕೆಟ್ಟು ಹೋಗಿತ್ತು. ಆ ಏರಿಯಾ ಓಣಿಯ ಯಜಮಾನರು ಮತ್ತು ಪೊಲೀಸರು ಎಲ್ಲರೂ ಸೇರಿ ಅಲ್ಲಿಗೆ ಅದು ಶಾಂತಿವಾಗಿ ಸರಿಪಡಿಸಿದರು. ಮಾರನೇ ದಿವಸನೇ ಸತೀಶ್ ಪೂಜಾರಿ ಅಂತವರು ಅಲ್ಲಿ ಒಂದು ಭಾಷಣ ಮಾಡ್ತಾರೆ ಆ ಗಣೇಶ ಮೆರವಣಿಗೆ ಹತ್ರ. ಮಂಡಕ್ಕಿ ಭಟ್ಟಿಯವರು ಅಂಥವರು, ಮುಸ್ಲಿಂ ಜನ ಇಂಥವರು ಹಲ್ಕ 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 ಬೈದಿದ್ದು ಎಲ್ಲ ನೀವು ಮೀಡಿಯಾದಲ್ಲಿ ಬಂದಿದ್ದು ನೋಡಿದಿರಿ, ಕೇಳಿದಿರಿ. ಆ ದಾವಣಗೆರೆಯಲ್ಲಿ ಒಂದು ಶಾಂತಿ ವಾತಾವರಣ ಕೆಡ್ಸಾಗಿ ಹೋಗಿದ್ದನ್ನು ನಿಮಗೆಲ್ಲ ಗಮನಕ್ಕೆ ಬಂದಿದೆ. ನಮ್ಮ ದಾವಣಗೆರೆಯ ಸಮಾಜದ ಮುಖಂಡರು, ಎಲ್ಲ ಸಂಘ ಸಂಸ್ಥೆದವರು ಸೇರಿ ಅದರ ವಿರೋಧವಾಗಿ ಒಂದು ಮನವಿಯನ್ನು ಕೊಟ್ಟಿದ್ವಿ. ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಈ ಇವರು ಪೂಜಾರಿ ಅವರಿಗೆ ಅರೆಸ್ಟ್ ಮಾಡಬೇಕು ತಕ್ಷಣವೇ ಅಂತ ಹೇಳಿದಾಗ ಅವರು ಆಶ್ವಾಸನೆ ಕೊಟ್ಟಿದ್ದರು. ಆ ಕೊಟ್ಟಿದ್ದ ನಂತರ ನಾವು ಮಿಲಾದ್ ಜುಲೂಸು ಕೂಡ ಆಚರಣೆ ಮಾಡಿದ್ವಿ. ಶಾಂತಿಯಿಂದ ಜುಲೂಸ್ ನಡೆದಿದ್ದು ಎಲ್ಲರಿಗೂ ಗೊತ್ತಿದ್ದಿದ್ದ ವಿಷಯ. ನಂತರ ನಿನ್ನೆ ಅವರು ಬೇತೂರು ರೋಡು ಒಂದು ಗಣಪತಿಯನ್ನು ಮೆರವಣಿಗೆಗೆ ಬಂದು ಗಲಾಟೆ ಸೃಷ್ಟಿ ಮಾಡಿರೋದು ಕಾರಣಂತರೇ ಅವರು, ಆ ಪೂಜಾರಿನೇ ಕಾರಣ. ನಂತರ ಅವ್ರು ಬೈದಿದ್ದೆಲ್ಲ ಜನಕ್ಕೆ ಗೊತ್ತಿದ್ದು ಜನ ಸೇರಿದರು. ಆ ಕಡೆ ಈ ಕಡೆ ಜನ ಸೇರಿ ಒಂದು ವಾತಾವರಣ ಕೆಡಿಸಿದ್ದೇ ಅವರು. ಆ ವಿಷಯದ ಬಗ್ಗೆ ನಿನ್ನೆ ಇಲ್ಲಿ ಕೆಲವು ಹುಡುಗರನ್ನ ಅರೆಸ್ಟ್ ಮಾಡಿದ್ದಾರೆ, ಅಮಾಯಕರಿಗೆ ಅರೆಸ್ಟ್ ಮಾಡಿದ್ದಾರೆ, ಮನೆ ನುಗ್ಗಿ ಬಾಗಿಲಾಗೆಲ್ಲ ಮುರಿದಿದ್ದಾರೆ. ಅವರೆಲ್ಲ ಸರಿಯಾಗಿ ನೋಡಿ ಯಾರು ಮಾಡಿದ್ದಾರೆ ಅನ್ನೋದನ್ನು ತಪ್ಪಿಸ್ತರಿಗೆ ಮಾತ್ರ ಹಿಡಿಬೇಕು, ಅಮಾಯಕರಿಗೆ ಹಿಡಿಯೋದು ತಪ್ಪಾಗುತ್ತೆ. ಈ ಯಾರೋ ಕಾರಣಾಂತರು ಈ ಯಾಗಕ್ಕೆ ಯಾರು ಕಾರಣ ನಂತರ ನಿಮ್ಮ ಡಿಪಾರ್ಟ್ಮೆಂಟಿಗೆ ಗೊತ್ತಿದೆ, ಏನೂ ಆಗಿದ್ದಿಲ್ಲ, ಯಾರು ಇದು ಸೃಷ್ಟಿ ಮಾಡಿದ್ದಾರೆ ಅನ್ನೋದನ್ನು ಡಿಪಾರ್ಟ್ಮೆಂಟಿಗೆ ಗೊತ್ತಿದೆ. ತಕ್ಷಣವೇ ಅವರಿಗೆ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು ಅಂತೇಳಿ ನಮ್ಮ ಪಾರ್ಟಿಯಿಂದ ಅವರಿಗೆ ಗಡೀಪಾರು ಮಾಡಬೇಕು. ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಅವರಿಗೆಲ್ಲ ಶಿಕ್ಷೆ ಕೊಡಬೇಕು, ಕಾನೂನು ಕ್ರಮ ಜರುಗಿಸ್ಬೇಕು ಅಂತೇಳಿ ನಾವು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಮ್ಮ ಮನವಿ, ನಮ್ಮ ಬೇಡಿಕೆ. ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಯಿಂದ ನಾನು ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರೂ ಸೇರಿ ಈ ಮನವಿಯನ್ನು ಕೊಟ್ಟಿದ್ದೀವಿ. ನಿಮ್ಮೆಲ್ಲರೂ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.